ಡ್ರೈ ಐ ಸಿಂಡ್ರೋಮ್ ಅಂತಂದ್ರೆ ಇದು ಅದೇ ಆಸ್ the name suggest, ಕಣ್ಣು ಡ್ರೈ ಆಗ್ತಾ ಇರೋದು ಅಥವಾ ಒಣಗ್ತಾ ಇರೋದು ಅಂತ ಹೇಳ್ಬೋದು. ಇದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಮನ್ ಆಗಿರೋ ಕಾಯಿಲೆ ಅಂತ ಹೇಳ್ಬೋದು. ಅಂದ್ರೆ ಇದು ನಾವಾಗ ನಾವೇ ಮಾಡ್ಕೊಂಡಿರೋ ಅಂತ ಡಿಸೀಸ್. ಮುಂಚೆ ಎಲ್ಲ ಹಳೆ ಅಂದ್ರೆ ಈಗ ಒಂದು 20 years 30 years back vitamin A ಡಿಫಿಷಿಯನ್ಸಿಯಿಂದ ಬರ್ತಾ ಇದ್ದಿದ್ದು ಡ್ರೈ ಐ ಅಂತ ಇತ್ತು. ಅದನ್ನ ನಾವು ಜಿರೋಫ್ಥಾಲ್ಮಿಯಾ ಅಂತ ಕರೀತಾ ಇದ್ವಿ. ಬಟ್ ಇವಾಗ ಏನಾಗಿದೆ, ನಮ್ಮ ಪ್ರಪಂಚನೇ ಇವಾಗ ಅಂಗೈಯಲ್ಲಿ ಬಂದ್ ಕೂತಿರೋದ್ರಿಂದ ನಾವು ಮೊದ್ಲ ತರ ಔಟ್ಡೋರ್ ಏನು ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ. ಹಂಗಾಗಿ ನಾವು ತುಂಬಾ ಸ್ಕ್ರೀನ್, ಲ್ಯಾಪ್ಟಾಪ್, ಫಸ್ಟ್ TV ಬಂತು, ನಂತರ ಲ್ಯಾಪ್ಟಾಪ್ ಬಂತು, ಈಗ ಮೊಬೈಲ್ ಅಲ್ಲಿ ಬಂದಿರೋದ್ರಿಂದ ಕಣ್ಣುಗಳು ಕಂಟಿನ್ಯೂಸ್ಲಿ ನಿಯರೇ ನೋಡ್ತಾ ಇರೋದ್ರಿಂದ ಬ್ಲಿಂಕ್ ರೇಟ್ ಕಡಿಮೆ ಆಗ್ಬಿಟ್ಟು ಆ ಡ್ರೈನೆಸ್ ಬರ್ತಾ ಇದೆ. ಸೊ ಇದು ಒಂಥರ ಲೈಫ್ ಸ್ಟೈಲ್ ಡಿಸೀಸ್ ಅಂತ ಹೇಳ್ಬೋದು. ಅದೇ ಹೇಳದ್ನಲ್ಲ, ಮುಂಚೆ ಎಲ್ಲ ಡ್ರೈ ಐ ಅಂದ್ರೆ ಅದೇ ಜಿರೋಫ್ಥಾಲ್ಮಿಯಾ ಅಂತ ಏನ್ ಕರೀತಾ ಇದ್ವಿ, ಅದ್ರಲ್ಲಿ ಲಿಟ್ರಲಿ ಕಣ್ಣಿನ ನೀರು ಉತ್ಪತ್ತಿ ಆಗೋದು ತುಂಬಾ ಕಡಿಮೆ ಆಗ್ತಾ ಇತ್ತು. ಅದು ಕಾಮನ್ ಆಗಿ ವಿಟಮಿನ್ ಎ ಕೊರತೆಯಿಂದ ಆಗ್ತಾ ಇತ್ತು. ಮತ್ತೆ ಅಂದ್ರೆ ಅದ್ರಲ್ಲಿ ಎರಡ್ ತರ ಇದೆ. ಒಂದು really there is a disease, ಅಂದ್ರೆ ಈ ವಿಟಮಿನ್ ಎ ಡೆಫಿಷಿಯನ್ಸಿ ಇರ್ಬೋದು, ಅಥವಾ ಒಂದೊಂದು ಕನೆಕ್ಟಿವ್ ಟಿಶ್ಯೂ ಡಿಸೀಸ್ ಅಂತ ಕರಿತೀವಿ. ಈಗ ನೀವು ರುಮೆಟಾಯ್ಡ್ ಆರ್ಥ್ರೈಟಿಸ್ ಕೇಳಿರ್ಬೋದು, ಆ ತರ ರುಮೆಟಾಯ್ಡ್ ಆರ್ಥ್ರೈಟಿಸ್ ಅಥವಾ ಸೊಂಟದ ನೋವು ಒಂದೊಂದು ಆಂಕಿಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಕರೀತಾರೆ. ಸೊ ಈ ತರ ಅಥವಾ ಈ ಬಾಯಿ ಒಣಗ ಕಾಯಿಲೆ ಇರುತ್ತೆ, ಎಂಜಲು ಉತ್ಪತ್ತಿ ಕಡಿಮೆ ಆಗೋದು. ಸೊ ಈ ತರ ಎಲ್ಲ ಕಾಯಿಲೆಗಳಿಂದ ಕಣ್ಣೀರು ಉತ್ಪತ್ತಿ ಆಗೋದು ಒಂದು ಪಾರ್ಟ್ ಆದ್ರೆ ಡ್ರೈ ಐಯಲ್ಲಿ ಅದಕ್ಕಿಂತ ಹೆಚ್ಚು ಕಾಮನ್ ಆಗಿ ಬರೋದು ನಮ್ಮ ಎನ್ವೈರ್ಮೆಂಟಲ್ ಮಾಡಿಫಿಕೇಶನ್ಸ್. ಅಂದ್ರೆ ಈಗ ಹೆಚ್ಚಿಗೆ ಫ್ಯಾನ್ ಹಾಕೋದ್ರಿಂದ, ಮತ್ತೆ ಏರ್ ಕಂಡೀಷನ್ ಅಲ್ಲಿ ಇರೋದ್ರಿಂದ ಆವಿ ಆಗೋದು. ಅಂದ್ರೆ ನಮ್ ಕಣ್ಣು ನೀರು ಉತ್ಪತ್ತಿ ಮಾಡ್ತಾ ಇದೆ, ಆದ್ರೆ ಆ ನೀರು ನಿಲ್ತಾ ಇಲ್ಲ. ಏನಕ್ಕೆ ಅಂದ್ರೆ ಈ AC ಅಥವಾ ಫ್ಯಾನ್ ಅದರಿಂದ ಡ್ರೈ ಆಗ್ತಾ ಇದೆ. ಸೊ ಅದು ಒಂಥರ ಡ್ರೈನೆಸ್. ಮತ್ತೆ ಇನ್ನೊಂದು ಈ ಸ್ಕ್ರೀನ್ ಟೈಮ್ ಹೇಳದ್ನಲ್ಲ, ಕಾನ್ಸ್ಟೆಂಟ್ ಆಗಿ ನಾವು ಏನೋ ಪ್ರೋಗ್ರಾಮ್ಸ್ ಆತರ ನಮ್ಮ ಮೆದುಳು ಏನಾದ್ರೂ ಓದ್ತಾ ಇದ್ರೆ ಒಂದ್ ಕಾಮ ಫುಲ್ ಸ್ಟಾಪ್ ಇದ್ದಾಗ ಬ್ಲಿಂಕ್ ಮಾಡಿ ರೆಸ್ಟ್ ಮಾಡ್ತಾ ಇತ್ತು. ಕಂಟಿನ್ಯೂಸ್ ಆಗಿ ಮೊಬೈಲ್ ನೋಡೋದ್ರಿಂದ ಅಥವಾ IT work ಮಾಡ್ತಾ ಇರ್ಬೇಕಾದ್ರೆ ಆ ಬ್ಲಿಂಕ್ ರೇಟ್ ಕಡಿಮೆ ಆಗುತ್ತೆ. ಸೊ ಕಣ್ಣಲ್ಲಿ ನೀರು ಇದೆ, ತುಂಬಾ ಆವಿನೂ ಆಗದೆ ಇದ್ರು ಕೂಡ ಆ ಚೆನ್ನಾಗಿ ಸ್ಪ್ರೆಡ್ ಆಗ್ದಲೆ ಕಣ್ಣೀರು, ಅದರಿಂದನೂ ಡ್ರೈನೆಸ್ ಉಂಟಾಗುತ್ತೆ. ಸೊ ಇದು ಹೆಚ್ಚಿಗೆ ಡ್ರೈನೆಸ್ ಇರೋದು ಈ ಪ್ರಾಬ್ಲಮ್ ಇಂದ. AC environment ಮತ್ತೆ constant continuous work on near ಇರೋದು, ಇದರಿಂದನೇ ನಮ್ಗೆ ಹೆಚ್ಚಿಗೆ ಡ್ರೈನೆಸ್ ಆಗೋದು.
ಅದೇ ಒಂದು ಈಗ ನಮ್ ಕಣ್ಣಿನ ನೀರು ಉತ್ಪತ್ತಿ ಆಗೋದು ಇಲ್ಲಿ ನಮ್ಗೊಂದು ಗ್ರಂಥಿ ಇರುತ್ತೆ, ಅದನ್ನ ಅಂದ್ರೆ ಗ್ಲ್ಯಾಂಡ್, ಲ್ಯಾಕ್ರಮಲ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಆ ಲ್ಯಾಕ್ರಮಲ್ ಗ್ಲ್ಯಾಂಡ್ ಮೇನ್ ಗ್ಲ್ಯಾಂಡ್ ಜೊತೆ ಸ್ಮಾಲ್ ಸ್ಮಾಲ್ ಆಕ್ಸೆಸರಿ ಗ್ರಂಥಿಗಳು ಇರುತ್ತೆ. ಅದು ಕಣ್ಣ ನೀರನ್ನ ಉತ್ಪತ್ತಿ ಮಾಡುತ್ತೆ. ಮತ್ತೆ ಈ ನೀರು ನಮ್ ಕಣ್ಣಲ್ಲಿ ಈ ರೆಪ್ಪೆ ಏನಿರುತ್ತೋ ಅದನ್ನ ಈ ಕಾರ್ ಮೇಲಿರೋ ವೈಪರ್ ತರ ಸ್ಪ್ರೆಡ್ ಮಾಡುತ್ತೆ, ಒಂದು ಈವನ್ ಲೇಯರ್ ಅಲ್ಲಿ ಸ್ಪ್ರೆಡ್ ಮಾಡುತ್ತೆ. ಮತ್ತೆ ಈ ಉತ್ಪತ್ತಿ ಆಗಿದ್ ನೀರು ನಮ್ ಕಣ್ಣ ಒಂದ್ ಹೋಲಿಂದ ಕೆಳಗಡೆ ಮೂಗಿಗೆ ಡ್ರೈನ್ ಆಗಿ ಹೋಗುತ್ತೆ. ಇದು ನಾರ್ಮಲ್ ಇದು. ಮತ್ತೆ ಕಣ್ಣು ನೀರಲ್ಲಿ ಮೂರ್ ಅಂಶ ಇರುತ್ತೆ. ಒಂದು ಮೇಲ್ಗಡೆ ಇರೋ ಒಂದು ಲಿಪಿಡ್ ಅಥವಾ ಕೊಬ್ಬಿನ ಅಂಶದ ಲೇಯರ್, ಮಧ್ಯದಲ್ಲಿ ನೀರಿನ ಅಂಶ, ಕೊನೆಯಲ್ಲಿ ಒಂದು ಅಂಟಿನ ಅಂಶ. ಸೊ ಈ ಮೂರರಲ್ಲಿ ಯಾವ್ದಾದ್ರೂ ಕೊರತೆ ಇದ್ರೂನು ಅದು ಡ್ರೈ ಐ ಆಗ್ಬೋದು. ಫಸ್ಟ್ ಕಾಮನ್ ಆಗಿ ಕಣ್ಣೀರು ಉತ್ಪಾದನೆ ಕಡಿಮೆ ಆಗೋದು, ಅಂದ್ರೆ ಪ್ರೊಡಕ್ಷನ್ ಕಡಿಮೆ ಆಗೋದು. ಅದು ಈ ಗ್ರಂಥಿಗಳಿಗೆ ಯಾವ್ದಾದ್ರು ಕಾಯಿಲೆ ಅಂದ್ರೆ ಈ ರುಮಟಾಯ್ಡ್ ಆರ್ಥ್ರೈಟಿಸ್ ಎಲ್ಲ ಇರುತ್ತಲ್ಲ ಆ ತರ, ಮತ್ತೆ ಇನ್ನೊಂದು ಶೋಗ್ರನ್ಸ್ ಡಿಸೀಸ್ ಅಂತ ಹೇಳ್ತೀವಿ. ಈ ಕಾಯಿಲೆಗಳಿಂದ ಕಣ್ಣೀರು ಉತ್ಪತ್ತಿ ಆಗದೆ ಕಡಿಮೆ ಆಗ್ಬಿಡುತ್ತೆ. ಸೊ ಅದು ಒಂದು ಕಾರಣ. ಮತ್ತೆ ನೆಕ್ಸ್ಟ್ ಕಾರಣ, ಕಣ್ಣೀರು ಉತ್ಪತ್ತಿ ಆಗ್ತಾ ಇದೆ ಆದ್ರೆ ಆವಿಯಾಗಿ ಹೋಗ್ತಾ ಇದೆ. ಸೊ ಆ ಆವಿಯಾಗಿ ಹೋಗದೆ ಇರೋದಕ್ಕೆ ಒಂದು ನೀರ್ ಮೇಲೆ ಒಂದು ಲಿಪಿಡ್ ಲೇಯರ್ ಇರುತ್ತೆ. ಸೊ ಆ ಲಿಪಿಡ್ ಸೆಕ್ರೇಟ್ ನಮ್ಗೆ ಕಣ್ಣಿನ ಗ್ರಂಥಿಗಳಲ್ಲಿ ಉತ್ಪಾದನೆ ಆಗುತ್ತೆ. ಸೊ ಅದು ಕಡಿಮೆ ಇದ್ರೆ ಕಣ್ಣೀರು ಉತ್ಪಾದನೆ ಆದ್ರೂ ಕೂಡ ಅದು ಆವಿಯಾಗಿ ಹೊರಟೋಗ್ಬಿಡುತ್ತೆ. ಅಥವಾ ಈ ರೆಪ್ಪೆಯಲ್ಲಿ ಏನಾದ್ರು ತೊಂದ್ರೆ ಇದ್ರೆ, ಅದೇ ಹೇಳದ್ನಲ್ಲ ಮುಂಚೆ ಬ್ಲಿಂಕ್, ಸೊ ಒಂದು ನಿಮಿಷದಲ್ಲಿ ನಾವು ಒಂದು 10ರಿಂದ 14 ಸತಿ ಕಣ್ ಮುಚ್ಚೋದು ತೆಗೆದು ಮಾಡ್ತೀವಿ. ಸೊ ಅದು ಕಡಿಮೆ ಆದ್ರೆ ಕೂಡ ಈ ಡ್ರೈನೆಸ್ ಆಗುತ್ತೆ. ಮತ್ತೆ ಇನ್ನ ಬೇರೆ ಸ್ವಲ್ಪ ಸೀರಿಯಸ್ ಡಿಸೀಸಸ್ ಇರುತ್ತೆ, ಅದ್ರಲ್ಲಿ ಈ ಅಂಟು ಪದಾರ್ಥ ಉತ್ಪಾದನೆ ಕಡಿಮೆ ಇರೋದ್ರಿಂದನೂ ಬರ್ಬೋದು. ಸೊ ಮೇಜರ್ಲಿ ನಮ್ಗೆ ಈಗ ಒಂದ್ 100 ಪೇಷಂಟ್ಸ್ ಡ್ರೈ ಐ ಅವ್ರನ್ನ ನೋಡಿದ್ರೆ ಮೆಜಾರಿಟಿ 70 to 80% ಅವ್ರಿಗೆ ಕಣ್ಣೀರು ಉತ್ಪಾದನೆಗಿಂತ ಕಣ್ಣೀರು ಬೇಗ ಆವಿಯಾಗೋದು ಕಾಮನ್. ಅದು ಮೇಜರ್ ಆಗಿ ಈ AC environment, fan ಅದರಿಂದ ಕಾಮನ್ ಆಗಿ ಆಗುತ್ತೆ. ಇನ್ನು ಉಳಿದಿದ್ದ 20 to 30% ಅವ್ರಿಗೆ ರಿಯಲ್ ಪ್ರಾಬ್ಲಮ್ ಇರುತ್ತೆ, ಅಂದ್ರೆ ಕಣ್ಣೀರು ಉತ್ಪಾದನೆನೇ ತುಂಬಾ ಕಡಿಮೆ ಇರುತ್ತೆ. ಆತರ ನಾವು ಕಾಮನ್ ಆಗಿ ಈ dryness it's life style issue.
ಅದೇ ಇವಾಗ ನಾವು ಆಲ್ಮೋಸ್ಟ್ ನಾರ್ಮಲ್ ಲೈಫ್ ಸ್ಟೈಲ್ ಇಲ್ವಲ್ಲ ನಮ್ಗೆ. ಈಗ ಮೊನ್ನೆ ನಾನು ಯಾವ್ದೋ ಡೆಲ್ಲಿ ಹೋಗಿದ್ದಾಗ ಬೆಳಗ್ಗೆ ಎದ್ದಿದ ತಕ್ಷಣ AC ಕಾರಲ್ಲಿ ಏರ್ಪೋರ್ಟ್ಗೆ ಹೋಗಿದ್ದು. ಏರ್ಪೋರ್ಟ್ ಎಲ್ಲ ಫುಲ್ AC, ಆಮೇಲೆ ಅಲ್ಲಿ ಕಾನ್ಫರೆನ್ಸ್ ಹಾಲ್ AC, ವಾಪಸ್ ಹಂಗೆ ಆ ತರ ನೀವು ಕಂಪ್ಲೀಟ್ಲಿ AC environment ಅಲ್ಲೇ ಇರೋದ್ರಿಂದ ಏರ್ ಕಂಡೀಷನ್ ಅಲ್ಲಿ ಏನಾಗುತ್ತೆ, ಏರ್ ತುಂಬಾ ಡ್ರೈ ಇರುತ್ತೆ. ಅಂದ್ರೆ ಅದರಲ್ಲಿ ಯಾವ್ದು ಮಾಯಿಶ್ಚರೇ ಇರೋದಿಲ್ಲ. ಹಂಗಾಗಿ ತುಂಬಾ ಬೇಗ ಆವಿಯಾಗುತ್ತೆ. ಆ ನೀರು ಉತ್ಪಾದನೆ ಕಮ್ಮಿಯಾಗಿ ಇದ್ರೂನು ಬೇಗ ಆವಿಯಾಗುತ್ತೆ. ಅದ್ರ ಜೊತೆಗೆ ನಾವು ಕೂಡ ಅಷ್ಟು ನೀರ್ ಕುಡಿಯೋದನ್ನು ಕಾನ್ಶಿಯಸ್ ಆಗಿ ಕುಡಿಯೋದಿಲ್ಲ. ಸೊ ನಾವು ಅದು ಕೂಡ ನಮ್ಮ ಬಾಡಿಯಲ್ಲೇನೆ ಡಿಹೈಡ್ರೇಷನ್ ಇರುತ್ತೆ. ಸೊ ಇದು ಅದ್ರ ಜೊತೆ ನಾವು ಮೊಬೈಲ್ ಒಂದು ದಿನದಲ್ಲಿ ಅಟ್ಲೀಸ್ಟ್ ಎಷ್ಟೇ ಕಂಟ್ರೋಲ್ ಏನ್ ಇಟ್ಕೊಂಡ್ರು 3-4 ಅವರ್ಸ್ ಮಿನಿಮಮ್ ಮೊಬೈಲ್ ಅಲ್ಲಿ ಹೊರಟೋಗ್ಬಿಡುತ್ತೆ. ಸೊ ಇದೆಲ್ಲ ರೀಸನ್ ಇಂದ ಮುಂಚೆ ಇದೇನು ಮುಂಚೆ ಇರ್ಲಿಲ್ವಾ ಅಂತ, ಮುಂಚೆ ಜನ ಈ ತರ ಬದುಕ್ತಾ ಇರ್ಲಿಲ್ವಲ್ಲ, ಹಂಗಾಗಿ ಈ ನಡುವೆ ಈ ಚೇಂಜಸ್ ಇಂದ, ಅಂದ್ರೆ ಏರ್ ಕಂಡೀಷನ್ ಇಂದ, ಮತ್ತೆ ಕಡಿಮೆ ನೀರ್ ತಗೊಳೋದ್ರಿಂದ, ಮತ್ತೆ ನಿಯರ್ ವರ್ಕ್, ಲ್ಯಾಪ್ಟಾಪ್, ಮೊಬೈಲ್ ಬಳಕೆಯಿಂದ ಡ್ರೈನೆಸ್ ಜಾಸ್ತಿ ಆಗ್ತಾ ಇದೆ. ಜನರಲಿ ಸುಮಾರು ಜನಕ್ಕೆ ತುಂಬಾ ಟಯರ್ಡ್ ಅನ್ಸುತ್ತೆ. ಕಣ್ ಬಿಟ್ಟು ನೋಡೋದಕ್ಕೆ ಅವ್ರಿಗೆ ತುಂಬಾ ಕಷ್ಟ ಅನ್ಸ್ತಾ ಇರ್ಬೋದು. ಕಣ್ಣಲ್ಲಿ ಏನೋ ಇದೆ, ಫಾರಿನ್ ಬಾಡಿ ಸೆನ್ಸೇಷನ್, ಅಂದ್ರೆ ಕಸ ಏನೋ ಬಿದ್ದಾಗ ನಮ್ಗೆ ಯಾವ ತರ ಅನ್ಸುತ್ತೋ ಆತರ ತುಂಬಾ ಒರ್ಟ್ ತರ ಗ್ರಿಟಿ ಫೀಲಿಂಗ್ ಬರ್ಬೋದು. ಮತ್ತೆ ಸ್ವಲ್ಪ ಕಣ್ಣು ಕೆಂಪು ಆಗ್ಬೋದು. ಸುಮಾರು ಜನಕ್ಕೆ ಇಲ್ಲಿ ತಲೆನೋವು ಕೂಡ ಬರ್ಬೋದು. ಮತ್ತೆ ಅವ್ರಿಗೆ ಮೇಜರ್ಲಿ ಒಂಥರ ಅನ್ಕಂಫರ್ಟಬಲ್ ಫೀಲಿಂಗ್, ತುಂಬಾ ಟಯರ್ಡ್ನೆಸ್ ತರ, ಅದು ಹೋಗ್ತಾ ಹೋಗ್ತಾ ಇನ್ನ ಜಾಸ್ತಿ ಆಗುತ್ತಾ ಹೋಗುತ್ತೆ. ಈ ರೆಡ್ನೆಸ್ ಮತ್ತೆ ರೆಡ್ನೆಸ್ಗಿಂತ ಒಂಥರ ಕಣ್ ಮುಚ್ಚಿ ತೆಗಿಬೇಕಾದ್ರೆ ಅವ್ರಿಗೆ ಕಷ್ಟ ಅನ್ಸೋದು, ಫಾರಿನ್ ಬಾಡಿ ಸೆನ್ಸೇಷನ್, ಕಸ ಏನೋ ಇದೆ ಕಣ್ಣಲ್ಲಿ ಅನ್ನೋದು. ಇದೆಲ್ಲ ನಮ್ಗೆ ಡ್ರೈನೆಸ್ ಇಂದ ಸಿಂಪ್ಟಮ್ಸ್. ಇದೆಲ್ಲ ಅಂದ್ರೆ ಈ ಡ್ರೈ ಐ ಅಲ್ಲಿ ನಾವು ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಹೇಳ್ತೀವಿ. So mild to moderate condition ಅಲ್ಲಿ ಈ ಸಿಂಪ್ಟಮ್ಸ್ ಇರುತ್ತೆ. ಅಂದ್ರೆ ಇವಾಗ ನಮ್ಗೆ ಒಂದು ಪರ್ಪಸ್ ಇಂದಾನೆ ಆ ಕಣ್ಣು ಮೇಲ್ಗಡೆ ತೇವಾಂಶ ಇರೋದು. ಆ ತೇವಾಂಶ ಕಡಿಮೆ ಆದಾಗ ಏನಾಗುತ್ತೆ, ಈಗ ನಮ್ ಕಣ್ಣು ಒದ್ದೆ ಇದ್ರೆ ಅಷ್ಟೇ ನಮ್ಗೆ ಚೆನ್ನಾಗ್ ಕಾಣ್ಸೋದು.
ಈಗ ನೀವು ರೋಡ್ ಮೇಲೆ ನಮ್ಮ ಇಮೇಜ್ ಏನು ಕಾಣಿಸೋದಿಲ್ಲ, ಆದ್ರೆ ಮಳೆ ಬಂದಿದ್ದ ದಿನ ನೀರ್ ನಿಂತಿದ್ರೆ ಹೆಂಗೆ ನಮ್ ರಿಫ್ಲೆಕ್ಷನ್ ಕಾಣುತ್ತೋ ಅದೇ ತರ ನಮ್ ಕರಿಗುಡ್ಡೆ ಮೇಲೆ ಟಿಯರ್ ಲೇಯರ್ ಕರೆಕ್ಟ್ ಆಗಿದ್ರೆ ಅಷ್ಟೇ ಇಮೇಜಸ್ ಚೆನ್ನಾಗಿ ಫಾರ್ಮ್ ಆಗೋದು. ಸೊ ದೃಷ್ಟಿ ತೊಂದರೆ ಆಗ್ಬೋದು. ಅಂದ್ರೆ ಸಿವಿಯರ್ ಡ್ರೈ ಇರೋರಿಗೆ ಕಣ್ಣಿನ ಕರಿಗುಡ್ಡೆ ಅಂದ್ರೆ ಅಕ್ಷಿ ಪಟಲ ಏನಂತೀವಿ, ಪಾರದರ್ಶಕ ಪಟಲ ಅಂತ, ಅದು ಸ್ಮೂತ್ ಆಗಿ ಇರೋದಿಲ್ಲ. ಹಂಗಾಗಿ ಅವ್ರಿಗೆ ದೃಷ್ಟಿ ತೊಂದರೆ ಆಗ್ಬೋದು. ಮತ್ತು ಅದೇ ಕಂಟಿನ್ಯೂ ಆದ್ರೆ ಅವ್ರಿಗೆ ಸ್ವಲ್ಪ ಬೇಗ ಕಣ್ ಮೇಲೆ ತರ್ಚ್ಕೊಳೋ ತರ ಗಾಯಗಳಾಗ್ಬೋದು. ಸೊ ಅದು ಮುಂದೆ ಇನ್ಫೆಕ್ಷನ್ಸ್ ಆಗ್ಬೋದು. ಸೊ ಈ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ಸೊ ಅಂದ್ರೆ ನಮ್ಗೆ ಕಣ್ಣಿನ ಫಸ್ಟ್ ಲೇಯರ್ ಈ ಟಿಯರ್ ಫಿಲಮ್, ಅಂದ್ರೆ ಕಣ್ಣ ನೀರಿನ ಲೇಯರ್ ನಮ್ ಕಣ್ಣಿನ ದೃಷ್ಟಿಗೆ ಅದೇ ತುಂಬಾ ಇಂಪಾರ್ಟೆಂಟ್ ಲೇಯರ್. ಸೊ ಅದು ಇಲ್ಲ ಅಂತಂದ್ರೆ ದೃಷ್ಟಿ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. 90% ನಾನು ಹೇಳಿದ್ನಲ್ಲ, ಇರೋದು ಲೈಫ್ ಸ್ಟೈಲ್ ಡಿಸೀಸ್ ಇಂದ ಆಗ್ತಾ ಇರೋ ಪ್ರಾಬ್ಲಮ್ ಆಗಿರೋದ್ರಿಂದ ಆ ಚೇಂಜಸ್ ನಾವು ಮಾಡ್ಕೊಳೋದ್ರಿಂದ ತಕ್ಕ ಮಟ್ಟಿಗೆ ನಿಮ್ಗೆ ರಿಲೀಫ್ ಸಿಗುತ್ತೆ. ಮತ್ತೆ ಸಿವಿಯರ್ ಡಿಸೀಸ್ಗೆ ವೈದ್ಯಕೀಯ ತಪಾಸಣೆ ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ಅತ್ಯಗತ್ಯ. ಆದ್ರೆ mild dry eye life style ಇಂದ ಇರೋದಕ್ಕೆ ಮಾಡಿಫಿಕೇಶನ್ಸ್ ಮಾಡ್ಬೋದು. ಅಂದ್ರೆ ಈಗ ನೀವು AC ಅಲ್ಲಿ ಇದ್ದರೆ, ಸಪೋಸ್ ನಾನು ಈ ತರ ಕೂತಿದ್ದೀನಿ ಅಂದ್ರೆ ನನ್ನ ಎದುರುಗಡೆ AC ಇದ್ದು ಮೇಲಿಂದ ಗಾಳಿ ಬರ್ತಾ ಇದೆ ಅಂದ್ರೆ ನಾನು ಅದನ್ನ, ಅಂದ್ರೆ ನೀವು ಆಫೀಸಲ್ಲಿ ಸೆಂಟ್ರಲೈಸ್ಡ್ AC ಮಾಡ್ಕೋಬಹುದು. ಎದುರಿಗೆ ನಿಮ್ಗೆ ಡ್ರಾಟ್ ಅಂತ ಏನ್ ಕರಿತೀವಿ, ವಿಂಡ್ ಡೈರೆಕ್ಟ್ಲಿ ಕಣ್ಣಿಗೆ ಹೊಡಿದೇ ಇರೋ ತರ ಆ ಡೈರೆಕ್ಷನ್ ಚೇಂಜ್ ಮಾಡ್ಬೋದು, ಅಥವಾ ನಮ್ ಚೇರ್ ಡೈರೆಕ್ಷನ್ ಚೇಂಜ್ ಮಾಡ್ಕೋಬಹುದು. ಸೊ ಆ ತರ ಮಾಡ್ಬೋದು. ಅಂದ್ರೆ AC completely avoid ಮಾಡಕ್ ಆಗೋದಿಲ್ಲ, ಬಟ್ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗೆ ಡ್ರೈ ಆಗೋದನ್ನ ಕಡಿಮೆ ಮಾಡ್ಬೋದು. ಮತ್ತೆ ನೀವು ಪೊಸಿಷನ್ ಅಂದ್ರೆ ಈಗ ನೋಡಿ, ನಾನು ನಿಮ್ಗೆ ಇದೇ ಡೈರೆಕ್ಟ್ ಆಗಿ ಮಾತಾಡ್ತಾ ಇದೀನಿ, ಆದ್ರೆ ಸಪೋಸ್ ನಾನು ಲ್ಯಾಪ್ಟಾಪ್ ನ ನನ್ನ ಕಣ್ಣು ಲೆವೆಲ್ಗಿಂತ ಡೌನ್ ಇದ್ದಾಗ ನನ್ನ ರೆಪ್ಪೆ ಡೌನ್ ಅಲ್ಲಿ ಇರುತ್ತೆ. ಸೊ ಕಣ್ಣಿನ ಸರ್ಫೇಸ್ ಏರಿಯಾ ಏನಿದೆ ಕಡಿಮೆ ಇರುತ್ತೆ. ಅದೇ ನಾನು ಈ ತರ ಮೇಲ್ಗಡೆ ನೋಡ್ತಾ ಇದ್ರೆ ಕಣ್ಣು ಅಗ್ಲವಾಗಿ ಓಪನ್ ಆಗುತ್ತೆ. ಸೊ ಆ ಏರಿಯಾ ಎವಾಪರೇಟ್ ಆಗಕ್ಕೆ ಏರಿಯಾ ಜಾಸ್ತಿ ಸಿಗುತ್ತೆ. ಸೊ ಆ ತರ ನಾವು ಲ್ಯಾಪ್ಟಾಪ್ ಪೊಸಿಷನ್ ಕಣ್ಣು ಲೆವೆಲ್ಗಿಂತ ಸ್ವಲ್ಪ ಡೌನ್ ಅಲ್ಲಿ ಇಟ್ಕೊಂಡ್ರೆ ಆ ಕಣ್ಣಿಂದ ಎಷ್ಟು ನೀರು ಆವಿಯಾಗೋದು ಸ್ವಲ್ಪ ಸರ್ಫೇಸ್ ಏರಿಯಾ ಕಡಿಮೆ ಆಗುತ್ತೆ. ಮತ್ತೆ ಪಾಶ್ಚರ್, ನೀವು ಕೂತ್ಕೊಳೋ ರೀತಿ ಅದೆಲ್ಲ ಸ್ವಲ್ಪ ಮಾಡಿಫಿಕೇಶನ್ಸ್ ಮಾಡ್ಕೋಬಹುದು. ಯಾವಾಗ್ಲೂ ಒಂದು ನೀರಿನ ಬಾಟಲ್ ಇಟ್ಕೊಂಡಿರಿ ವರ್ಕ್ ಟೈಮಲ್ಲಿ, ಯಾಕೆಂದ್ರೆ ಮಾಡ್ತಾ ಮಾಡ್ತಾ ಅದ್ ಮರ್ತೋಗ್ಬಿಟ್ಟು ನಮ್ ಬಾಡಿ ಎಲ್ಲ ಡಿಹೈಡ್ರೇಷನ್ ಆಗುತ್ತೆ. ಸೊ ಈಗ ಸುಮಾರು ಬಾಟಲ್ಸ್ ಇದೆ, ಅದ್ರಲ್ಲಿ ಅವರೇ ಮಾರ್ಕ್ ಮಾಡ್ಬಿಟ್ಟಿರ್ತಾರೆ, 10 AM, 12 AM ಈ ತರ, ಇಷ್ಟು ಬೈ 6 PM ನೀವು 1-2 ಲೀಟರ್ಸ್ ನೀರು ಕುಡಿಲೇಬೇಕು ಅಂತ. ಆ ತರ ನೀವು ಫ್ರೀಕ್ವೆಂಟ್ ಇಂಟರ್ವಲ್ಸ್ ಅಲ್ಲಿ ನೀರು ತಗೊಳ್ತಾ ಇರ್ಬೇಕಾಗತ್ತೆ. ಮಧ್ಯ ಮಧ್ಯ ಸ್ಮಾಲ್ ಶಾರ್ಟ್ ಬ್ರೇಕ್, ಅಂದ್ರೆ ಈ ಸ್ಕ್ರೀನ್ ಅನ್ನೇ ನೋಡ್ತಾ ಇರೋದ್ರಿಂದ ಕಣ್ಣನ್ನು ಸ್ವಲ್ಪ ಕಿಟಕಿಯಿಂದ ಆಚೆ ಅಥವಾ ಹಾಲ್ವೇ, ಡೋರ್, ಕಾರಿಡಾರ್ ಎಲ್ಲೋ ಒಂದ್ ಸ್ವಲ್ಪ ದೂರ ನೋಡೋದ್ರಿಂದ ನಿಮ್ ಕಣ್ಣಿಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಮತ್ತೆ ಹೆಲ್ತಿ ಡಯಟ್, ಅದಕ್ಕಿಂತ ಅದನ್ನ ನಾನು ಹೇಳಲೇಬೇಕು. ಅಂದ್ರೆ ಯಾಕೆಂದ್ರೆ ಹೆಲ್ತಿ ಡಯಟ್ ಅಲ್ಲಿ ವಿಟಮಿನ್ ಎ ಹೇಳಿದ ತರ ಅದು ತುಂಬಾ ಅತ್ಯಗತ್ಯ. ಸ್ವಲ್ಪ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂದ್ರೆ ಸೊಪ್ಪು ಮತ್ತೆ ಪಪಾಯ ಹಣ್ಣು, ಹಳದಿ ಕಲರು ಮತ್ತೆ ಹಸಿರು ಕಲರ್ ತರಕಾರಿಗಳು, ಸೊಪ್ಪು ತರಕಾರಿ ತಿನ್ನೋದ್ರಿಂದ ವೈಟಮಿನ್ ಎ ಸಿಗುತ್ತೆ. ಈ ಎ ಅಂಶದಿಂದ ಈ ಡ್ರೈನೆಸ್ ತುಂಬಾ ಕಡಿಮೆ. ಸೊ ಇದೆಲ್ಲ ನೀವು ಮನೆಯಲ್ಲಿ ಮತ್ತೆ ಆಫೀಸಲ್ಲಿ ಮಾಡೋ ಚೇಂಜಸ್ ಇದಾದ್ರೆ ಡಾಕ್ಟರ್ ಹತ್ರ ಬಂದಾಗ ತುಂಬಾ ಕಡಿಮೆ ಸಿಂಪ್ಟಮ್ಸ್ ಎಲ್ಲ ಇದ್ರೆ ನಾವು ನಿಮ್ಗೆ artificial tears ಅಂತ ಔಷಧಿ ಕೊಡ್ತೀವಿ. ಅದು ಡ್ರಾಪ್ಸ್ ಅಷ್ಟೇ, ಅದ್ರಲ್ಲಿ ಅಂದ್ರೆ ನೀರಿನ ಅಂಶ. ಸೊ ಅದನ್ನ ನೀವು ಒಂದ್ ದಿನದಲ್ಲಿ 4 to 6 times ಬಳಸ್ಬೋದು. ಸೊ ಇದು ಮೈಲ್ಡ್ ಸಿಂಪ್ಟಮ್ಸ್ಗೆ ಆಗುತ್ತೆ. ಸ್ವಲ್ಪ ಸೀರಿಯಸ್ ಡಿಸಾರ್ಡರ್ಸ್ಗೆ ಬೇರೆ ರೀತಿ ಟ್ರೀಟ್ಮೆಂಟ್ ಇರುತ್ತೆ, ಬೇರೆ ತರದ ಡ್ರಾಪ್ಸ್ ಮತ್ತೆ ಬೇರೆ ಟ್ರೀಟ್ಮೆಂಟ್ಸ್ ಎಲ್ಲ ಮಾಡ್ತೀವಿ. ನಿಮ್ಗೆ ಅಂದ್ರೆ ಒಂದು ಲೈಫ್ ಸ್ಟೈಲ್ ಚೇಂಜಸ್, ಅದರಲ್ಲಿ ಡ್ರೈ ಆಗೋದನ್ನ ಕಡಿಮೆ ಮಾಡ್ಬೇಕು, ಮತ್ತೆ ಕಣ್ಣೀರು ಉತ್ಪತ್ತಿ ಆಗಕ್ಕೆ ಹೆಚ್ಚಿಗೆ ನೀರು ಕುಡಿಬೇಕು. ಡ್ರೈ ಆಗೋದ್ ಕಡಿಮೆ ಮಾಡೋದಕ್ಕೆ AC ಎಲ್ಲ ಅವಾಯ್ಡ್ ಮಾಡಿ, ಫ್ಯಾನ್ ಸ್ವಲ್ಪ ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಕ್ ಆಗದೇ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಡೈರೆಕ್ಟ್ AC ಎದುರುಗಡೆ ಕೂತ್ಕೊಳೋದು ಅದನ್ನೆಲ್ಲ ಕಡಿಮೆ ಮಾಡ್ಬೋದು. ಪಾಶ್ಚರ್ ಎಲ್ಲ ಅಡ್ಜಸ್ಟ್ಮೆಂಟ್ ಮತ್ತೆ ಲ್ಯಾಪ್ಟಾಪ್ ಎಲ್ಲ ಕೆಳಗಡೆ ಇಟ್ಕೊಂಡು ನೋಡೋದು ಆ ಥರ ಮಾಡ್ಬೋದು. ಮತ್ತೆ ಮೆಡಿಕಲ್ ಟ್ರೀಟ್ಮೆಂಟಿಗೆ ಬಂದ್ರೆ artificial tears ಅಂತ, ನಮ್ ಕಣ್ಣೀರಿಂದ ಏನು pH ಇರುತ್ತೆ, ಅದ್ರಲ್ಲಿ ಏನ್ ಕಾಂಪೋಸಿಷನ್ ಇರುತ್ತೆ, ಆದಷ್ಟು ಅದನ್ನ ನಾವು ಮಾಡೋ ತರ ಅದೇ ತರ ಕಾಂಪೋಸಿಷನ್ ಇರೋ eye drops ನ ಕೊಡ್ತೀವಿ. ಅದನ್ನ 4 to 6 times in a day ಬಳಸಿ ಅಂತ ಹೇಳ್ತೀವಿ. ಸೀರಿಯಸ್ ಡ್ರೈ ಐ ಅಂದ್ರೆ ಕಣ್ಣೀರಲ್ಲಿ 5 ಮಿಲಿಮೀಟರ್ಸ್ಗಿಂತ ಒಂದು ನಮ್ಮ ಹತ್ರ ಒಂದು ಮೆಜರ್ಮೆಂಟ್ ಇರುತ್ತೆ, ಅದ್ರಲ್ಲಿ ತುಂಬಾ ಸಿವಿಯರ್ ಡ್ರೈ ಐ ಇರೋರಿಗೆ ಹೆಚ್ಚು ಕಾನ್ಸಂಟ್ರೇಷನ್ eye drops ಕೊಡ್ತೀವಿ. ಮತ್ತೆ ಆ ಕಣ್ಣೀರು ಹೋಗದೆ ಇರೋ ತರ ಪ್ಲಗ್ಸ್ ಆ ತರ ಮೆಡಿಕಲ್ ಬೇರೆ ತರದ ಟ್ರೀಟ್ಮೆಂಟ್ಸ್ ಇರುತ್ತೆ. ಈ ಪರ್ಸೆಂಟೇಜ್ ಕೇಸಸ್ ತುಂಬಾ ಕಡಿಮೆ. ಮೆಜಾರಿಟಿ ಪೇಷಂಟ್ಸಿಗೆ ಈ ಎವಾಪರೇಷನ್ ಕಡಿಮೆ ಮಾಡಿ ನೀರು ಉತ್ಪಾದನೆ ಜಾಸ್ತಿ ಮಾಡೋದಕ್ಕೆ ನೀರು ಫ್ರೀಕ್ವೆಂಟ್ ಆಗಿ ತಗೊಳೋದ್ರಿಂದ ಸಾಕಾಗುತ್ತೆ. ತಡೆಗಟ್ಟೋದು ಅದೇ ನಮ್ ಕೈಲೇ ಇದೆ. ಆದ್ರೆ ಈಗ IT ಅಲ್ಲಿ ಕೆಲಸ ಮಾಡೋರಿಗೆ ಅದು ತುಂಬಾ ಕಷ್ಟ. ಅವ್ರ ಕೆಲ್ಸನೇ ಹತ್ರದ್ದು, ಮತ್ತೆ AC ಅಲ್ಲಿ ಕೂತ್ಕೊಂಡ್ಲೇಬೇಕಾಗತ್ತೆ. ಸೊ ಅವ್ರಿಗೆ ಸ್ವಲ್ಪ ಕಷ್ಟ ಇದು. ಸೊ ಅವ್ರಿಗೆ ಅದೇ ಸ್ವಲ್ಪ ಶಾರ್ಟ್ ಬ್ರೇಕ್ಸ್ ಹೇಳ್ತೀವಿ, 20-20-20 ರೂಲ್ ಅಂತ ಹೇಳ್ತೀವಿ. ಎವ್ರಿ 20 ಮಿನಿಟ್ಸ್, ಅಂದ್ರೆ 20 ನಿಮಿಷಕ್ಕೊಂದ್ಸತಿ ಅವ್ರ ಕಣ್ಣನ್ನ 20 ಅಡಿ ದೂರ 20 ಸೆಕೆಂಡ್ಗೆ ನೋಡಿದ್ರೆ ಸ್ವಲ್ಪ ರೆಸ್ಟ್ ಆಗುತ್ತೆ ಕಣ್ಣಿಗೆ. ಅದನ್ನ ಮಾಡಿ ಅಂತ ಹೇಳ್ಬೋದು. ಅವಾಯ್ಡ್ ಮಾಡೋದ್ ಕಷ್ಟ, ಆದ್ರೆ ಈ ಚೇಂಜಸ್ ನೀವು ಮಾಡ್ಕೋಬಹುದು. ಅವಾಯ್ಡ್ ಹೆಂಗ್ ಮಾಡೋದು ಅಂದ್ರೆ, ಈಗ ಅವ್ರ ಕೆಲ್ಸ ಹತ್ರದ ಇಲ್ದೆ ಬರೀ ಮೊಬೈಲ್ ಅಲ್ಲೇ ಅಡಿಕ್ಟ್ ಆಗಿರೋರು ಸರಿ ಮಾಡ್ಕೋಬಹುದು. ಮೊಬೈಲ್ ಅಡಿಕ್ಷನ್ ಬಿಟ್ರೆ ಡ್ರೈ ಐ ತಂತಾನೆ ಸರಿಯಾಗುತ್ತೆ ಅವ್ರಿಗೆ. ಅಂದ್ರೆ ಅವ್ರಿಗೆ ವರ್ಕ್ ಇಲ್ಲ, ಬಟ್ ಮೊಬೈಲ್ ಅಲ್ಲೇನೆ 3-4 ಅವರ್ಸ್. ಎಷ್ಟೊಂದ್ ಜನ ನನ್ಗೆ ಆಶ್ಚರ್ಯ, ಮಕ್ಳು ಬರ್ತಾರೆ ಕಾಲೇಜ್ ಅವರು, ನಾನೇನೋ ಒಂದ್ 5-6 ಗಂಟೆ ನೋಡ್ತಾರೆ ಅಂದ್ರೆ ಅವರು 8 to 10 hours ನೋಡ್ತಾರೆ. ಸೊ ಆ ತರದ್ದೆಲ್ಲ ಅಡಿಕ್ಷನ್ ಎಲ್ಲ ಇದ್ರೆ ಅದನ್ನ ನೀವು ಕಡಿಮೆ ಮಾಡೋದ್ರಿಂದ ಡ್ರೈನೆಸ್ ಕೂಡ ಕಡಿಮೆ ಆಗುತ್ತೆ. ಕೆಲಸ ಅಂದ್ರೆ ಅದೇ ಹತ್ರದ್ದು ಈ ಲೈಟೆಡ್ ಡಿವೈಸಸ್, ತುಂಬಾ ಮೊಬೈಲು, ಲ್ಯಾಪ್ಟಾಪು ಅದೇ ಇರೋದು ಒಂದು. ಮತ್ತೆ ಎನಿಥಿಂಗ್ ತುಂಬಾ AC environment ಅಲ್ಲಿ ಇರೋ ತರದ್ದು, ಬ್ಲೋಯಿಂಗ್ ಏನಾದ್ರು, ಅದು ಕೂಡ ಡ್ರೈನೆಸ್ ಆಗುತ್ತೆ. ಅಗೇನ್ ಅವಾಯ್ಡ್ ಮಾಡೋದ್ ಕಷ್ಟನೇ. ಅಂದ್ರೆ ಯಾಕೆಂದ್ರೆ ಇಲ್ಲ ಜಾಬೇ ಚೇಂಜ್ ಮಾಡ್ಬೇಕಾಗತ್ತೆ. ಈಗ ಎಷ್ಟೊಂದ್ ವರ್ಷ ಅದನ್ನೇ ಓದಿರ್ತಾರೆ, ಅದನ್ನ ಚೇಂಜ್ ಮಾಡೋದ್ ಕಷ್ಟ. ಬಟ್ ನೀವು ಮಾಡಿಫಿಕೇಶನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.